ನಮಸ್ಕಾರ ರೈತ ಬಾಂಧವರೇ, ನಾನು ಶ್ವೇತಾ ಕಲ್ಕಣಿ. ಇಲ್ಲೊಬ್ಬ ಅಪರೂಪದ ಮಗ ಇದ್ದಾರೆ. ಕೃಷಿಯಲ್ಲಿ ಇವರು ತಂದೆ ತಾಯಿಯ ಅಣತಿಯನ್ನು ಪಾಲಿಸಿದ್ದಾರೆ. ಮತ್ತೊಂದು ಕಡೆ ತಮ್ಮದೇ ಆದ ವಿಭಿನ್ನ ಕನಸನ್ನು ಸಹ ಸಾಕಾರ ಮಾಡಿಕೊಂಡಿದ್ದಾರೆ. ಏನಿದು ಕೌತುಕದ ಸ್ಟೋರಿ ನೋಡೋಣ ಬನ್ನಿ.
ಕಲ್ಲು ಭೂಮಿಗೆ ಸಾವಯವ ಗೊಬ್ಬರ ಮದ್ದಲ್ಲ ಎಂದ ತಂದೆ. ಸಾವಯವದಲ್ಲೇ ಕಲ್ಲನ್ನ ಮಲ್ಲಿಗೆ ಮಾಡಿ ತೋರಿಸಿದ ಮಗ. ಹಸಿರು ಸೀರೆಯುಟ್ಟು ಶೃಂಗಾರ ಕಾವ್ಯವಾಗಿರುವ ಶೇಂಗಾ ಮತ್ತು ಹತ್ತಿ ಬೆಳೆ ರಾಸಾಯನಿಕದ ವಿಷದಾಟಕ್ಕೆ ಮನಸ್ಸು ಕಲ್ಲು ಮಾಡಿಕೊಂಡು ದೇಹವನ್ನ ಗಟ್ಟಿ ಮಾಡಿಕೊಂಡಿದ್ದ ಭೂತಾಯಿ ಇಂದು ಸಾವಯವ ಕೃಷಿಯಿಂದಾಗಿ ಮನಸ್ಸು ಬಿಚ್ಚಿ ನಗುತ್ತಿರುವಂತಹ ಸಂಭ್ರಮದ ದೃಶ್ಯ. ಇಂತಹ ಮೋಹಕ ಚಿತ್ರಣ ಕಂಡುಬಂದಿದ್ದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮದ ಕೃಷಿಕ ರವಿ ಅವರ ತೋಟದಲ್ಲಿ. ಸಾವಯವ ಸಾವಯವ ಸಾವಯವ. ಪ್ರತಿಯೊಬ್ಬ ರೈತ ರಾಸಾಯನಿಕ ಕೃಷಿಯಿಂದ ಮುಕ್ತಿ ಪಡೆದು ಸಾವಯವ ಕೃಷಿಯಲ್ಲಿ ಭೂತಾಯಿಯ ಆರೋಗ್ಯ ಕಾಯ್ದುಕೊಂಡು ವಿಷಮುಕ್ತ ಆಹಾರ ಬೆಳೆಯಬೇಕೆಂಬುದರಲ್ಲಿ ನಿರತರಾಗಿರಬೇಕೆಂಬುದು ಸಾವಯವ ಕೃಷಿ ತಜ್ಞರಾದ ಡಾಕ್ಟರ್ ಕೆಆರ್ ಹುಲ್ಲುನಾಚೇಗೌಡರ ದೊಡ್ಡ ಕನಸು. ಆದರೆ ಕೃಷಿಕ ರವಿ ಅವರ ತಂದೆಗೆ ಒಂದೇ ಭಯ, ತನ್ನ ಕೃಷಿ ಭೂಮಿ ಕಲ್ಲು ಭೂಮಿಯಂತೆ ಗಟ್ಟಿಯಿದೆ, ಇದಕ್ಕೆಲ್ಲ ಸಾವಯವ ಗೊಬ್ಬರ ಬಳಸಿದ್ರೆ ಲಾಭವಿಲ್ಲ ಎಂಬ ನಂಬಿಕೆ. ಏನಿದ್ರೂ ರಾಸಾಯನಿಕ ಗೊಬ್ಬರವೇ ಗತಿ ಎಂದು ರಾಸಾಯನಿಕ ಕೃಷಿಯಲ್ಲಿ ನಿರತರಾಗಿದ್ರು. ಒಂದು ದಿನ ಹೀಗೆ ಕೃಷಿಕ ರವಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರದ ಮಾಹಿತಿ ಪಡೆದುಕೊಂಡು ತಮ್ಮ ಬೆಳೆಗೆ ಬಳಸಲು ಮುಂದಾದ್ರು. ತಂದೆಯ ಆಕ್ಷೇಪದ ನಡುವೆಯೂ ತಮ್ಮ ಹಠ ಬಿಡದೆ ರವಿ ಅವರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿ ಹತ್ತಿ ಬೆಳೆ ಬೆಳೆಯಲು ಶುರು ಮಾಡೇ ಬಿಟ್ರು. ಮತ್ತೊಂದು ಕಡೆ ತಂದೆಯ ಮಾತಿನಂತೆ ರಾಸಾಯನಿಕ ಗೊಬ್ಬರವನ್ನು ಬಳಸಿ ಒಂದು ಕಡೆ ಹತ್ತಿ ಬೆಳೆ ಬೆಳೆದ್ರು.
ನಿಮ್ಮ ಹೆಸರು?
ರವಿ ಅಂತ. ನಾ ಬಿ ಎ ಫೈನಲ್ ಓದ್ಕೋತ ನಮ್ಮ ತಾಯಿಯ ಜೊತೆ ಹೊಲದಲ್ಲಿ ತೋಟದಲ್ಲಿ ಹೆಲ್ಪ್ ಮಾಡ್ಕೊತೀನಿ ಸರ್. ಇದು ಎರಡು ಎಕರೆ ಸರ್. ಹತ್ತಿ ಇದೆ, ಒಂದು ಸ್ವಲ್ಪ ತೊಗರಿ ಇದೆ, ಒಂದು ಸ್ವಲ್ಪ ಸ- ಶೇಂಗಾ ಇದೆ. ಡಾಕ್ಟರ್ಸಲ್ಲಿ ಯೂಸ್ ಮಾಡ್ತೀವಿ. ನಾ ಯೂಟ್ಯೂಬಲ್ಲಿ ನೋಡ್ತೀನಿ ಸರ್. ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಇದು ಮಾಡಿ. ಇದಕ್ಕೆ ಡಾಕ್ಟರ್ಸಲ್ಲಿ ಬೂಸ್ಟರ್ ಕೊಟ್ಟಿವ್ರಿ ಇದಕ್ಕೆ ಗೊಬ್ಬರ ರೀ. ಇನ್ನೊಂದು ಪ್ಲಾಂಟ್ ಇದ್ರೆ ಅದು ಮ- ರಾಸಾಯನಿಕ ಬಳಸಿವ್ರಿ ಅದಕ್ಕೆ. ಅದು ರಾಸಾಯನಿಕ ಬಳಸಿದ್ದು ಅಂಥ ಪರಿ ಇಳುವರಿ ಬಂದಿಲ್ಲ ರೀ ನಮ್ಗೆ. ಇದು ಸ್ವಲ್ಪ ಚಲೋ ಬಂದದ ರೀ ಇದು. ಅಲ್ಲಿ ಅದ್ರಾಗ ನ- ಹತ್ತಿನೂ ವ್ಯಸ್ತ ಬಂದದ ರೀ. ಅದು ಕುಡ್ಡಾಗ್ಯದ ಅದು ಮಳೆ ಇದಾಗಿ. ಇದು ಸ್ವಲ್ಪ ನಿಚ್ಚಳ ಬಂದದ ಹತ್ತಿನೂ, ಹಂಗೇನು ಇದು ಆಗಿಲ್ಲ ರೀ. ನೀರು ನೋಡಿ ಸರ್, ಇದು ತೇವಾಂಶ ಜ ಜಲ್ದಿ ಆರಕ್ಕೆ ಬಿಡಲ್ಲ ರೀ ಇದು. ಅದು ರಾಸಾಯನಿಕ ಬಳಸಿದ್ದು ನಾಲ್ಕು ದಿನ ಐದು ದಿನದೊಳಗೆ ಆರಿ ಬಿಡ್ತಾರೆ ಅದು. ಇದು ಒಂದು ಹದಿನೈದು ದಿನ ಆದ್ರೂ ಜಗ್ತದೆ ರೀ ಇದು. ಈ ಭೂಮಿ ಮಿದುವಾಗಿದೆ ಸರ್ ಇದು. ಆ ಭೂಮಿ ಸ್ವಲ್ಪ ಬಿರುಸಾಗಿದೆ ಅದು. ಸ್ವಲ್ಪ ಇಳುವರಿ ಜಾಸ್ತಿ ಬರ್ತಾಯಿದೆ ಸರ್ ಇದು. ಅದು ಅಷ್ಟೊಂದು ಇಳುವರಿ ಇಲ್ಲ ಅದು. ಇದೇನಿಲ್ಲ ಸರ್, ಇದು ಕಾಯಿ ಸುದುರೋದು ಕಡಿಮೆ ಆಗಿದೆ ಈಗ.
ಅದು ಉದುರಿ ಒಟ್ಟು ಇದು ಫಲನೇ ಅಷ್ಟು ಇಲ್ರಿ, ಅದು ಹೊಳ್ಳಿ ಸಿಗುತ್ತಲ್ರಿ ಅದು ರಾಸಾಯನಿಕ. ಅದು ಇದು ಹೊಳ್ಳಿ ಸಿಗ್ತದೆ ರೀ ಇದೆಲ್ಲ ಗಿಡ ಪೂರ್ತಿ ರೀ. ಕೊಲೆಗಳನ್ನು ಭಾಳ ಆಗ್ಯಾವ ರೀ ಇದಕ್ಕೆ. ಖರ್ಚು ಸರ್ ಅದರ ಅರ್ಧ ಬಂದದ ರೀ ಇದು ನಮ್ಗೆ. ಅದು ಒಂದು ಇದಕ್ಕೆ ಐದು ಸಾವಿರ ಚಿಲ್ಲರೆ ಖರ್ಚು ಮಾಡೀನಿ ರೀ ನಾನು. ಇದಕ್ಕೆ ಎರಡು ಸಾವಿರ ಚಿಲ್ಲರೆ ಅಷ್ಟು ಖರ್ಚಾಗಿ. ರಾಸಾಯನಿಕ ಗೊಬ್ಬರ ಕೊಟ್ಟಿರೋದು ಸರ್, ಅದಕ್ಕೆ ಸ್ಪ್ರೇ ಭಾಳ ಮಾಡ್ಸ್ಕೊಂಡಿದ್ರು, ಅದು ರೋಗ ಭಾಳ ಬಂದಿತ್ತು ಅದು. ಇದು ಡಾಕ್ಟರ್ ಸಾಯಿಲ್ ಬೂಸ್ಟರ್ ಕೊಟ್ಟಿದ್ದು ಅಷ್ಟೊಂದು ರೋಗ ಬಂದಿಲ್ಲ ರೀ ನಮ್ಗೆ. ಸ್ಪ್ರೇನೂ ಎರಡು ಸಾರಿ ಮಾಡಿದ್ದೀನಿ ರೀ ನಾನು ಅಷ್ಟೇ. ಇದು ಒಂದು ಸಸ್ಯ ಸಂರಕ್ಷಣೆ ಒಂದು ಮಾಡಿದ್ದೀನಿ ರೀ, ಇನ್ನೊಂದು ಪಿ ಆಗಿ ಸರ್. ನಾ ಇದು ಫಸ್ಟ್ ಟೈಮ್ ಮಾಡಿರೋದು. ಈಗ ನಾನು ಹತ್ತಿಗೆ ಬಳಸಿರೋದು ಇದನ್ನು. ಮೊದಲು ನಂಗೆ ಅಷ್ಟು ಇದು ಇದು ಇದ್ದಿಲ್ಲ ರೀ ಇದು. ಈಗ ಮತ್ತು ಶೇಂಗಾ ಮಾಡಿದ್ದೀನಿ, ಶೇಂಗಾಕ್ಕೂ ಹಾಕಿದ್ದೀನಿ ರೀ ನಾನು. ಬೀಜೋಪಚಾರ ಮಾಡ್ಕೊಂಡು ಬಿತ್ತನೆ ಮಾಡೀವಿ ರೀ. ಚಲೋ ಇದೆ ಸರ್ ಅದೀಗ. ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ನಮ್ಗೆ ಚಲೋ ಇದೆ ರೀ, ಬೆಳವಣಿಗೆ ಜಾಸ್ತಿ ಇದೆ ಸರ್. ಏನಿಲ್ಲ ಸರ್, ಇದಕ್ಕೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗತ್ತೆ ರೀ. ಈ ಎಲ್ಲರೂ ರೈತರು ಬಳಸಿದ್ರೆ ಭಾಳ ಯುಕ್ತ ಆಗತ್ತೆ ರೀ ಅದನ್ನು. ದೇಶಕ್ಕೇನು ಒಂದು ವಿಷಮುಕ್ತ ಆಹಾರವನ್ನು ಕೊಡೋದಕ್ಕೂ ಅನುಕೂಲ ಆಗತ್ತೆ ರೀ ಅದು ಈ ಡಾಕ್ಟರ್ ಸಾಯಿಲಿಂದ.
ಕೃಷಿಕ ರವಿ ಸಾವಯವದಲ್ಲಿ ಬೆಳೆದ ಹತ್ತಿಯ ಬೆಳವಣಿಗೆ ನೋಡಿ ತಮ್ಮ ಮತ್ತೊಂದು ಎಕರೆ ಕೃಷಿ ಭೂಮಿಯಲ್ಲಿ ಡಾಕ್ಟರ್ ಸಾಯಿಲ್ ರೈಸೋಬಿಯಂ ಬೀಜೋಪಚಾರದಿಂದ ಬೀಜೋಪಚರಿಸಿ ಬಿತ್ತಿದ್ದಾರೆ. ಇದರಿಂದ ಮಣ್ಣು ಮಲ್ಲಿಗೆಯಂತೆ ಅರಳಿದ್ದು ಬೆಳೆ ಹಚ್ಚ ಹಸಿರಿನಿಂದ ಮೈತುಂಬಿಕೊಂಡಿದೆ. ಮಗನ ಈ ಪ್ರಯತ್ನಕ್ಕೆ ತಾಯಿ ಸಂತಸದಿಂದ ಬೀಗುತ್ತಿದ್ದಾರೆ.
ಹೀರೆ ಗೊಬ್ಬರ, ಡಿ ಎ ಪಿ ಇವೆಲ್ಲ ಹಾಕ್ತಿದ್ದೇವೆ ರೀ.
ಆಗ್ತಾ ಇದ್ರಿ.
ಹ್ಞೂ ಅದಕ್ಕೆ ಇವು ಇದ್ರಾಗ ಮೊಬೈಲ್ದಾಗ ನೋಡ್ಕೊಂಡ್ರಿ ನಾ ಇದನ್ನು ಮಾಡ್ತೀನಿ ಅಂತ ಇದನ್ನು.
ಮತ್ತೆ ಅವರು ತಂದೆಯವ್ರು ಬಂದ್ರಿ, ಒಂದು ಇವನ್ನ ಹಾಕಿ ಒಂದನೇ ಸರಿ ಕಟಾವು ಆಯಿತು ಅಂದ್ರೆ ಒಂದನೇ ಹಾರ್ವೆಸ್ಟ್ ಮಾಡಿದ್ರು. ಒಂದನೇ ಸರಿ ಮ ಬಂದು ಹೇಳಿದ್ರು, ನಾ ಕೆಮಿಕಲ್ ಗೊಬ್ಬರ ಹಾಕಿದ್ದೆ ಒಂದು ಹೊಲಕ್ಕೆ, ಒಂದು ಹೊಲಕ್ಕೆ ನನ್ನ ಮಗ ಹಾಕಿದ್ದ ಇದು ಬೂಸ್ಟರು, ಅವ್ನಿಗೆ ಗೊತ್ತಿಲ್ಲ ನಾ ಬಂದಿರೋದು, ಬಂದು ಹೇಳೋದ್ರಿ ಕೆಮಿಕಲ್ ಹಾಕಿದ್ದು ನಾಲ್ಕು ಚೀಲ ಆಯಿತು, ಇದು ಬಂದಿದ್ದು ಎಂಟು ಚೀಲ ಆಯ್ತು, ನನಗೆ ಇದೇ ಬೆಸ್ಟ್ ಅನ್ಸಿತ್ತು, ಖರ್ಚು ಕಡಿಮೆ ಆಯಿತು ಅಂತ ಬಂದು ಹೇಳಿದ್ರಿ.
ಇದಕ್ಕೇನು ಗೊಬ್ಬರನ ಕೊಟ್ಟಿಲ್ಲ ರೀ ಸಜ್ಜಿಗೆ ರೀ.
ಹ್ಞೂ
ಇದು ಇಷ್ಟ ಒಂಬತ್ತು ಪ್ಯಾಕೆಟ್ ಆಗೈತೆ.
ಹ್ಞೂ
ಅವ್ರ ತಂದೆ ಮೇಲೆ ಚಾಲೆಂಜ್ ಮಾಡಿ ಮಾಡಿರೋದು.
ಹ್ಞೂ
ಏನಂತ ಹೇಳಿದ್ರು?
ಅಂದ್ರೆ ಸರ್ ಅದನ್ನು ಬ್ಯಾಡ ಅಂದ್ರೆ ಬೆಟರ್ ಅದನ್ನು.
ಒಟ್ಟು ಅದು ಬೇಡ, ಸುಮ್ಮನೆ ನಮ್ಮ ಬೆ ಭೂಮಿಗೆ ಬರಂಗಿಲ್ಲ, ಕಲ್ಲು ಭೂಮಿ, ನಮಗೆ ಗೊಬ್ಬರ ಇರ್ಲಿಕ್ಕಂದ್ರೆ ಬೆಳೆಯಂಗಿಲ್ಲ, ಬೇಡ ಅಂದ್ರೆ. ಮೇಲೆ ಗೊಬ್ಬರ ಹಾಕ್ಲಿಕ್ಕೆ ಬೆಳೆಯಂಗಿಲ್ಲ, ಬೇಡ ಅಂದ್ರೆ. ಬೆಳಿಲಿಕ್ಕೆ ಬೆಳಿಲಿಲ್ಲ, ನಾ ಅದನ್ನು ಮಾಡ್ತೀನಿ ಅಂತ ಮಾಡ್ಯಾರ.
ನಿಮ್ಗೇನು ಅನಿಸ್ತು?
ನಮಗೂ ಇಷ್ಟ ಆಗೈತೆ ರೀ, ಮಗ ಮಾಡಿದ್ದೆ ಇದಲ್ಲ.
ಇನ್ನು ರಾಸಾಯನಿಕ ಕೃಷಿಯ ಕಪಿಮುಷ್ಟಿಯಿಂದ ರೈತಾಪಿ ವರ್ಗವನ್ನ ಹೊರತರಲು ಹಗಲಿರುಳು ಶ್ರಮಿಸುತ್ತಿರುವ ಮೈಕ್ರೋಬಿ ಸಂಸ್ಥೆಯ ಪ್ರತಿನಿಧಿಗಳ ಸೇವೆಯು ಶ್ಲಾಘನೀಯ. ಇಂತಹ ಒಂದು ಶ್ರೇಷ್ಠ ಕಾರ್ಯದಲ್ಲಿ ಪಾಲ್ಗೊಂಡಿರುವ ನಮ್ಮ ಪ್ರತಿನಿಧಿ ಸಂತೋಷ್ ಅವರ ಮನದಾಳ ನಿಮ್ಮ ಮುಂದೆ.
ನಾನು ಕಂಪ್ನಿ ಅಂದರೆ ಮೈಕ್ರೋಬಿ ಜೊತೆ ಬಂದು ಕಂಪ್ನಿಗೆ ಸೇರಿ ಇವತ್ತಿಗೆ ಒಂದು ಐದು ತಿಂಗಳಾಯಿತು ಸರ್.
ಹ್ಞೂ
ಈಗ ರೀಸೆಂಟಾಗಿ ಜಾಯ್ನ್ ಆಗಿರೋದು.
ಹ್ಞೂ
ಅವಾಗಿಂದನೂ ಇಲ್ಲಿವರೆಗೂ ಸರ್ ಒಂದೂ ನನ್ನ ಹತ್ರ ಈಗ ಸರಿ ಆಗಿಲ್ಲ ಅಂತೇಳಿ ಯಾವುದು ರಿಸಲ್ಟ್ ಫೇಲ್ ಅನ್ನೋದೇ ಇಲ್ಲ.
ಹ್ಞೂ
ಎಲ್ಲ ಎಲ್ಲ ರಿಸಲ್ಟು ಬಂದಿದೆ ಸರ್.
ಹ್ಞೂ
ಬೀಜೋಪಚಾರ ಹಿಡ್ಕೊಂಡು ಇವನ್ spray P I B eighteen, ಸಸ್ಯ ಸಂರಕ್ಷಣಾ ಮತ್ತು ಬೂಸ್ಟರು ಎಲ್ಲನೂ ಸರಿಯಾಗಿ ರಿಸಲ್ಟ್ ಕೊಟ್ಟಿರೋದು ಸರ್.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ತಾಲೂಕಲ್ಲಿ ನಾವು ಒಂದು ಎಲ್ಲರೂ ಸೇರಿ ಸರಿಯಾಗಿ ವರ್ಕ್ ಮಾಡ್ತಾಯಿದ್ದೀವಿ ಸರ್. ನಮ್ಮದು ಗ್ರೂಪ್ ಸೇರಿ ಎಲ್ಲ ಕಡೆ ಸರಿಯಾದ ರೆಸ್ಪಾನ್ಸೇ ಇದೆ ಸರ್.
ಗುಡ್ ಗುಡ್.
ಯೂಸ್ ಮಾಡಿದವರು ಈಗ ಹೇಳ್ತಾರಲ್ಲ ಸರ್, ಸರಿಯಾಗಿ ಬಂತು, ಇಳುವರಿ ಸರಿಯಾಗಿ ಬಂತು.
ಹ್ಞೂ ಹ್ಞೂ
ಬೇರೆ ಕಂಪೇರ್ ಮಾಡಿದಾಗ ಒಂಥರ ಸ್ಯಾಟಿಸ್ಫೈ ಸಿಗುತ್ತೆ ಸರ್.
ಹ್ಞೂ
ಅದೊಂಥರ ಫೀಲಿಂಗೇ ಬೇರೆ, ಸ್ಯಾಟಿಸ್ಫೈ.
ಹಾಂ,
ನಾವು ಸಾವಯವ ಕೊಟ್ಟಿದ್ದು ಮತ್ತು ದೇಶಕ್ಕೂ ಹೆಲ್ಪ್ ಮಾಡ್ದಂಗೆ ಆಯಿತು, ನೆಕ್ಸ್ಟು ರೈತರಿಗೂ ಹೆಲ್ಪ್ ಮಾಡ್ದಂಗೆ ಆಯಿತು, ನಮ್ಮ ನಮ್ಮ ಮಣ್ಣಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಆಮೇಲೆ ನಮ್ಮ ಸ್ಯಾಟಿಸ್ಫೈನೂ ಇರುತ್ತೆ ಸರ್ ಮ ವರ್ಕಲ್ಲಿ.
ರೈತರಿಗೆ ಹೆಲ್ಪ್ ಮಾಡ್ದಂಗೆ ಆಯಿತು, ಮಣ್ಣಿಗೂ ಖುಷಿ ಅನ್ನಿಸ್ತಿದೆ ನಿಮ್ಗೆ ಒಟ್ಟಾರೆ ಈಗ ಇದು ಕೆಲಸ ಖುಷಿ ಅನ್ನಿಸ್ತಿದೆ.
ಹೌದು ಸರ್, ಭಾರಿ ಸ್ಯಾಟಿಸ್ಫೈ ಇದ್ದೀನಿ ಸರ್ ನಾನು ಮಾಡೋಕ್ಕೆ.
ಹಾಂ.
ರೈತ ಬಾಂಧವರೇ, ಮಕ್ಕಳು ಹಠ ಮಾಡೋದೇನೋ ಸಾಮಾನ್ಯ. ಆದ್ರೆ ಮಕ್ಕಳ ಹಠದ ಫಲಿತಾಂಶ ಹೇಗಿರಬೇಕು ಅಂದ್ರೆ ತಂದೆ ತಾಯಿಯ ಮನಸ್ಸಿಗೆ ನೋವಾಗದೆ ಅವರಿಗೆ ಸತ್ಯದ ಅರಿವು ಮೂಡುವಂತಿರಬೇಕು. ಇದಾಗಿತ್ತು ಈ ಹೊತ್ತಿನ ಕೃಷಿ ಅಪ್ಡೇಟ್ಸ್. ಕೃಷಿ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ. ಇದು ರೈತನ ಹಾದಿಯಲ್ಲಿ.